ಸ್ನೇಹಿತರು, ವರ್ಲ್ಡ್ ಬ್ಯಾಂಕಲ್ಲಿ ಚೀಫ್ ಕಮ್ಯುನಿಕೇಷನ್ ಆಫೀಸರ್ ಆಗಿ ಕೆಲಸ ಮಾಡ್ತಕ್ಕಂಥ ಮಾನ್ಯ ಶ್ರೀ ಶ್ರೀಧರ್ ಅವರೇ, ನಮ್ಮ ನರಹರಿ ನಗರ, ಈ ನರಹರಿ ನಗರದಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರೆಯನ್ನು ವಹಿಸಿರ್ತಕ್ಕಂಥ, ಅಷ್ಟೇ ಅಲ್ಲದೇ ನಮ್ಮಲ್ಲಿ ಹಾಲು ಒಕ್ಕೂಟದ ಸಂಘದ ಡೈರೆಕ್ಟರ್ ಆಗಿ ಅತ್ಯಂತ ಆತ್ಮೀಯವಾಗಿ ನರಹರಿ ಸದ್ಗುರು ಸೇವಾ ಪ್ರತಿಷ್ಠಾನದ ಉಪಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಚಿರಂಜೀವಿ ಸಂಜೀವ ಮೂರ್ತಿಯವರೇ, ಆಮೇಲೆ ಆತ್ಮೀಯರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಈ ದಿನದ ಕಾರ್ಯಕ್ರಮದಲ್ಲಿ ಮಾನ್ಯ ಶ್ರೀ ಜಯರಾಮನವರು ಎಲ್ಲ ವಿಷಯಗಳು ಹೇಳಿದ್ದಾರೆ. ಯಾವ ವಿಷಯ ನನಗೆ ಬಿಟ್ಟುಕೊಟ್ಟಿಲ್ಲ. ಅವರು ಕರ್ಮವನ್ನು ಮಾತಾಡಿದ್ದಾರೆ, ಭಕ್ತಿಯನ್ನು ಮಾತಾಡಿದ್ದಾರೆ, ಜ್ಞಾನವನ್ನು ಮಾತಾಡಿದ್ದಾರೆ, ಕೊನೆಗೆ ಮೋಕ್ಷ ರೂಪಕವಾಗಿರ್ತಕ್ಕಂಥ ಫಲವನ್ನು ಬಗ್ಗೆನೂ ಮಾತಾಡಿದ್ದಾರೆ. ಪರಮಪೂಜ್ಯ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳು ಒಂದು ಶ್ಲೋಕ ಹೇಳೋರು, ಕರ್ಮಣ ಜಾಯತೆ ಭಕ್ತಿ, ಭಕ್ತ್ಯಾ ಜ್ಞಾನಂ ಪ್ರಜಾಯತೆ, ಜ್ಞಾನೇನ ಮೋಕ್ಷ ಸಾಧನಂ. ಈ ನಾಲ್ಕು ಮಧ್ಯದಲ್ಲಿ ಇರತಕ್ಕಂಥ ಬಾಂಧವ್ಯವನ್ನು ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರ ಅನೇಕ ಸಾರ್ತಿ ಹೇಳೋರು. ಆ ವಿಷಯವನ್ನೇ ಮಾನ್ಯ ಶ್ರೀ ಜಯರಾಮ ಅವರು ಒತ್ತಿ ಹೇಳಿದ್ದಾರೆ. ದೃಷ್ಟಾಂತಗಳ, ಅನೇಕ ದೃಷ್ಟಾಂತಗಳ ಮುಖಾಂತರ ಹೇಳಿದ್ದಾರೆ. ಸತ್ಕರ್ಮ ಅನುಷ್ಠಾನವನ್ನು ಯಾರಾದರೆ ಶ್ರದ್ಧೆಯಿಂದ ಮಾಡ್ತಾರೋ, ತ್ರಿಕರಣ ಶುದ್ಧಿಯಿಂದ ಮಾಡ್ತಾರೋ ಅವರಿಗೆ ಬರ್ತಕ್ಕಂಥ ಫಲ ಅದ್ಭುತವಾಗಿರ್ತಕ್ಕಂಥ ಭಕ್ತಿ. ಆ ಭಕ್ತಿ ಅಂದರೆ ಏನೂ ಅಲ್ಲ, ಭಗವಂತನ ಬಗ್ಗೆ ಅತ್ಯಧಿಕವಾಗಿರ್ತಕ್ಕಂಥ ಅನುರಾಗ ಮತ್ತು ವಿಶ್ವಾಸ. ಈ ಎರಡು ಉಂಟಾಗಬೇಕಾದ್ರೆ ಸತ್ಕರ್ಮಾನುಷ್ಠಾನ. ಸತ್ಕರ್ಮಾನುಷ್ಠಾನದಿಂದ ನಿಮ್ಮ ಅಂತಃಕರಣ ಪರಿಶುದ್ಧಿ ಆಗತ್ತೆ. ಅಂತಃಕರಣ ಪರಿಶುದ್ಧಿ ಆದರೆ ಒಂದು ಗುರಿ ಮೇಲೆ ಅತ್ಯಂತ ವಿಶ್ವಾಸ ರೂಪಕವಾಗಿರ್ತಕ್ಕಂಥ ಭಕ್ತಿ ಅದ್ಭುತವಾಗಿ ಉತ್ಪನ್ನವಾಗುತ್ತೆ. ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಜ್ಞಾನಕ್ಕೆ ಎಡೆ ಆಗುತ್ತೆ. ಆದ ಕಾರಣ ಜ್ಞಾನ ಬರಬೇಕಾದ್ರೆ, ಜ್ಞಾನದ ಮುಖಾಂತರ ಮೋಕ್ಷವನ್ನು ನಾವು ಪಡೀಬೇಕು ಅನ್ನೋದಾದರೆ ಭಕ್ತಿ ಅನ್ನೋದು ಪ್ರಮುಖವಾಗಿರ್ತಕ್ಕಂಥ ಸಮನ್ವಯವನ್ನು ಮಾಡಿ ಶ್ರೀ ಜಯರಾಮ್ ಅವರು ತುಂಬ ಅದ್ಭುತವಾಗಿರ್ತಕ್ಕಂಥ ವಚನಗಳನ್ನು ಹೇಳಿದ್ದಾರೆ. ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ 2019ರಲ್ಲಿ ಪ್ರಾರಂಭವಾಯಿತು. ನಾನು 2017ರಲ್ಲಿ ರಿಮ್ಸಿಂದ ಇಲ್ಲಿಗೆ ಬಂದೆ.
ಅಲ್ಲಿಂದ ಮಾನ್ಯ ಶ್ರೀ ಪಟ್ಟಾಭಿರಾಮ್ ಅವರು ಹೇಳಿದರು, ಇನ್ನೊಂದು ವರ್ಷ ಇರು, ಇನ್ನೊಂದು ವರ್ಷ ಇರು. ಇಲ್ಲ ಇಲ್ಲ, ಆಗಲ್ಲ, ನಾನು ಇನ್ನೊಂದು ಕರೆ ಇದೆ, ಆ ಕರೆಗೆ ಹೋಗಬೇಕು ಅಂತಂದು ತಕ್ಷಣ ಅಲ್ಲಿ ಬಿಟ್ಟು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದ ಮೇಲೆ ನರಹರಿ ಸೇವಾ ಪ್ರತಿಷ್ಠಾನ ಅನ್ನುವುದನ್ನು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ, ಆತ್ಮೀಯರಾಗಿರ್ತಕ್ಕಂಥ ಭಕ್ತರ ಒಂದು ಸಹಾಯದಿಂದ ಒಂದು ಪ್ರತಿಷ್ಠಾನವನ್ನು ನಾವು ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಸೇವಾ ಪ್ರತಿಷ್ಠಾನ ಅಂತಂದು ಮಾಡಿದ್ವಿ ಹೊರತು.